ಕಲ್ಲಂಗಡಿ ಹಣ್ಣಷ್ಟೇ ಅಲ್ಲ, ಅದರಲ್ಲಿರ್ತಕ್ಕಂಥ ಬೀಜಗಳು ಕೂಡ ಕೂದಲು ಉದುರುವ ಸಮಸ್ಯೆ ನಿವಾರಿಸುತ್ತವೆ. ಈ ಬೀಜಗಳು ಕೂಡ ಬಹಳಷ್ಟು ಔಷಧೀಯ ಗುಣಗಳನ್ನು ಹೊಂದಿವೆ. ಆದರೆ ನಾವು ಬೀಜ ತಿನ್ನದೆ ಹಾಗೆ ಎಸಿತೀವಿ. ಇದರಲ್ಲಿರ್ತಕ್ಕಂಥ ಬಿಳಿ ಮತ್ತು ಕಪ್ಪು ಬೀಜ ಎರಡೂ ಏನಂತಂದ್ರೆ ತಿನ್ನಲು ಸೇಫ್ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ತಿನ್ಬಹುದು ಅಥವಾ ಕಪ್ಪು ಬೀಜಗಳನ್ನು ಒಣಗಿಸಿ ಮೇಲಿನ ಕಪ್ಪು ಭಾಗ ತೆಗೆದ್ರೆ ಒಳಗೆ ಬಿಳಿ ಭಾಗ ಏನಿರುತ್ತಲ್ಲ ಅದನ್ನು ತಿನ್ಬಹುದು. ಯಾಕೆಂದ್ರೆ ಇದು ಕ್ಯಾಲ್ಸಿಯಂನಿಂದ ಸಮೃದ್ಧವಾಗಿದೆ ಮತ್ತು ಇನ್ನೂ ಅನೇಕ ಸೂಕ್ಷ್ಮ ಪೋಷಕಾಂಶಗಳನ್ನ ಹೊಂದಿದೆ. ಈ ಬೀಜಗಳು ಮತ್ತು ಹಣ್ಣಿನ ಸೇವನೆ, ಇವೆರಡರ ಸೇವನೆ ಮಾಡೋದ್ರಿಂದ ನಮ್ಮ ಕೂದಲು ಉದುರುವ ಸಮಸ್ಯೆ ನಿವಾರಣೆ ಆಗುತ್ತೆ. ಇವುಗಳ ಸೇವನೆ ನಮ್ಮ ಜಾಯಿಂಟ್ ಪೇನ್ಗಳಿಗೂ ಒಳ್ಳೆಯದು. ಸಂಶೋಧನೆಯ ಪ್ರಕಾರ ಇದರಲ್ಲಿರ್ತಕ್ಕಂಥ ಬೀಟಾ ಕ್ರಿಪ್ಟೋಕ್ಸಾಂಥಿನ್ ಎಂಬ ರಾಸಾಯನಿಕ ಸತ್ವವು ಆಂಟಿ ಇನ್ಫ್ಲಮೇಟರಿ ಗುಣ ಹೊಂದಿದೆ. ಇದು ನಮ್ಮ ಜಾಯಿಂಟ್ಗಳನ್ನು ಇನ್ಫ್ಲಮೇಷನ್, ಉರಿಯು.